ನಿ ಸ ನಿ ಪಾರಿ ಪಾಸ ರಿ ಮ ಪ ಮ ಪ ನಿ ಪ ನಿ ರಿ ಸಾ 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 ಸಾ. ದಿಕ್ಕು ದಿಕ್ಕಲಿ ಭಾವ ಬಂಧನ, ಹರಿವ ನೀರೆಲ್ಲ ವೇದ ವಾಚನ, ಸುತ್ತ ಗಾಳಿಯಲ್ಲಿ ಶಾಂತಿ ಚಿಂತನ, ಓ ಮಣ್ಣ ಕಣ ಕಣದಿ ಕರುಣೆ ಕಂಪನ. ಈ ನಾಡಲ್ಲಿ
ಅನಕ್ಷರತೆ ಅಳಿಯಬೇಕು,
ಈ ನಾಡಲ್ಲಿ
ಅಸಮಾನತೆ ತೊಲಗಬೇಕು,
ಈ ನಾಡಲ್ಲಿ
ಜಾತಿ ಗೋಡೆ ಉರುಳಬೇಕು,
ಈ ನಾಡಲ್ಲಿ
ಮೌಲ್ಯ ಖಂಡನೆಯಾಗಬೇಕು.
ಬೆಳೆಗಾರರು ಬೆಳೆ ಕಾಣಲಿ, ಕಲೆಗಾರರು ನೆಲೆ ಕಾಣಲಿ, ಇದು ಆಗಾಗಲೇ ಇದು ನಮ್ಮಿಂಡಿಯಾ, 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 ಸ್ವತಂತ್ರ ಭೂಮಿ ಇಂಡಿಯಾ, ನಮ್ಮಿಂಡಿಯಾ, ನಮ್ಮಿಂಡಿಯಾ, ಪ್ರಜಾ ಪ್ರಧಾನ ಇಂಡಿಯಾ. ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ, ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ. ಒಬ್ಬರ ಕಣ್ಣೀರ ಒಬ್ಬರು ಒರೆಸುವೆವು, ಒಬ್ಬರ ಹಸಿವನ್ನ ಒಬ್ಬರು ನೀಗುವೆವು, ಸಹಿಷ್ಣುತೆ ಕೊಟ್ಟೋಳು ಭಾರತ ಮಾತೆ. ಕರುಳಿನ ಸಂಬಂಧ ಅಕ್ಕರೆ ಅನುಬಂಧ, ಮಮತೆ ಮಮಕಾರ ನಮ್ಮಲ್ಲಿ ಉಂಟು, ಕೋಪ ದ್ವೇಷಗಳು ಯಾರಿಗೂ ಇಲ್ಲ, ದೇಶಕ್ಕೆ ಬೆನ್ನೆಲುಬು ನಾವುಗಳೆಲ್ಲ, ಪ್ರಾಣಕ್ಕಿಂತಲೂ ಹೆಚ್ಚು ಈ ಮಣ್ಣಿನ ಋಣದ ಹುಚ್ಚು, ಬನ್ನಿ ದೇಶ ಕಟ್ಟೋಣ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಬೆಳಗುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಏ ಹೇ ಹೇ ಓ ಓ ಹೋ ಲಾ ಲ ಲ ಲ ಲ ಲ ಲ ಲ ಹೇ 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 ಓ ಓ ಹೋ ಲಾ ಲ ಲ ಲ ಲ ಲ ಲ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ.
ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ. ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ. ನಾವು ನೀವು ಅವರೆಲ್ಲರೂ. ನಾವು ನೀವು ಅವರೆಲ್ಲರೂ.
ಭೂಮಿ ತಾಯಿಯು ಒಂದೇ, ಹರಿವ ಜಲ ಒಂದೇ. ಭೂಮಿ ತಾಯಿಯು ಒಂದೇ, ಹರಿವ ಜಲ ಒಂದೇ. ಬೀಸುವ ಗಾಳಿ ಒಂದೇ, ಜನಿಸುವ ಮನುಕುಲ ಒಂದೇ. ಬೀಸುವ ಗಾಳಿ ಒಂದೇ, ಜನಿಸುವ ಮನುಕುಲ ಒಂದೇ. ನಾವು ನೀವು ಅವರು ಇವರು, ನಾವು ನೀವು ಅವರು ಇವರು, ಎಲ್ಲರೂ ಒಂದೇ ಒಂದೇ, ಎಲ್ಲರೂ ಒಂದೇ ಒಂದೇ. ವಿಶ್ವ ವಿನೂತನ ವಿದ್ಯಾ ಚೇತನ ಸರ್ವೋದಯ ಸಂಸ್ಕಾರಿ, ಜಯ ಭಾರತಿ ಜಯ ಭಾರತಿ. ವಿಶ್ವ ವಿನೂತನ ವಿದ್ಯಾ ಚೇತನ ಸರ್ವಹೃದಯ ಸಂಸ್ಕಾರಿ, ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪ ಕಲಾವೃತಿ, ಕೃಷ್ಣೆ ತುಂಗೆ ಕಾವೇರಿ ಪವಿತ್ರ ಕ್ಷೇತ್ರ ಮನೋಹಾರಿ. ವಿಶ್ವ ವಿನೂತನ ವಿದ್ಯಾ ಚೇತನ ಸರ್ವ ಹೃದಯ ಸಂಸ್ಕಾರಿ ಜಯ ಭಾರತಿ. ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ. ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ,
ದಯವೇ ಧರ್ಮದ
ಮೂಲ ತರಂಗ. ವಿಶ್ವ ಭಾರತಿಗೆ ಕನ್ನಡದಾರತಿ, ವಿಶ್ವ ಭಾರತಿಗೆ ಕನ್ನಡದಾರತಿ. ಮೊಳಗಲಿ ಮಂಗಳ ಜಯಬೇರಿ, ಮೊಳಗಲಿ ಮಂಗಳ ಜಯಬೇರಿ, ಮೊಳಗಲಿ ಮಂಗಳ ಜಯಬೇರಿ. ಚಪ್ಪಾಳೆ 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುವ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಜೈ ಹೋ. आजा आजा जंद सामी के तले, आजा जरी वाले नीले आसमान के तले. जय हो.
आजा आजा सामी आने के तले, वाले नीले आसमान के तले.
जिंद आजा जरी
जय हो.
जय हो, जय हो, जय हो, जय हो. Thank you.
Jai Hind.